TUMKUR ನಗರದ ಮರಳೂರು ದಿಣ್ಣೆಯಲ್ಲಿ ಮಳೆಯಿಂದ ಕುಸಿದು ಬಿದ್ದ ಗೋಡೆ, ಬೀದಿಗೆ ಬಿದ್ದ ಕುಟುಂಬ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇತ್ತೀಚೆಗೆ ತಮಿಳುನಾಡಿನ ಸೈಕ್ಲೋನ್ ಪರಿಣಾಮ ಬೀಳುತ್ತಿರುವ ಜಿಟಿಜಿಟಿ ಮಳೆಗೆ TUMKUR ನಗರದ ಮರಳೂರು ದಿಣ್ಣೆಯ ಫಸ್ಟ್ ಕ್ರಾಸ್ನಲ್ಲಿರುವ ಶ್ವೇತಾ ಎಂಬ ಬಡ ವಿಧವೆಯ ಮನೆಯ ಗೋಡೆ ಕುಸಿದು ಬಿದ್ದಿದ್ದು, ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಕಳೆದುಕೊಂಡಿರುವ ಮಹಿಳೆ ವಿಧವೆಯಾಗಿದ್ದು, ಗಾರೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಶ್ವೇತಾ ಎರಡು ಮಕ್ಕಳನ್ನ ಹೊಂದಿದ್ದು, ತಂದೆ ತಾಯಿ ಇಲ್ಲದೆ ಅಂಗವಿಕಲ ಬುದ್ಧಿಮಾಂದ್ಯ ತನ್ನ ತಮ್ಮನನ್ನ ಸಾಕುವ ಜವಾಬ್ದಾರಿಯನ್ನ ಕೂಡ ಹೊಂದಿದ್ದಾರೆ. ಇದಕ್ಕೂ ಮುಂಚೆ ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಮನೆಯನ್ನ ಸರಿಪಡಿಸಿಕೊಡುವಂತೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ದಾನಿಗಳು ಯಾರಾದರೂ ಇದ್ದರೆ ಸಹಾಯ ಮಾಡುವಂತೆ ಮನೆ ಕಳೆದುಕೊಂಡಿರುವ ಶ್ವೇತಾ ಮನವಿ ಮಾಡಿದ್ದಾರೆ. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ತುಮಕೂರಲ್ಲಿರೋದು, ಮರಳೂರು ದಿನ್ನೆ ಫಸ್ಟ್ನೇ ಕ್ರಾಸು. ಈಗ ನಮ್ಮದು ಮನೆ ನೆನ್ನೆ ಮಳೆ ಬಂದು ಬಿದ್ದೋಗಿದೆ. ಎಲ್ಲ ಬೆಳಗ್ಗೆ 8 ಗಂಟೆಯಲ್ಲಿ ಮನಿಕೊಂಡಿದ್ವು. ಮನಿಕೊಂಡಿದ್ದಂಗೆ ಗೋಡೆ ಬಿದ್ದೋಯ್ತು. ಅವಾಗೆಲ್ಲ ಎದ್ದು ಈಚೆಗೆ ಬಂದು, ಬಟ್ ಯಾರಿಗೂ ಏನೂ ಪ್ರಾಬ್ಲಮ್ ಆಗಿಲ್ಲ. ನಮ್ಮ ಮನೇಲಿ ಒಂದು ಚಿಕ್ಕ ಪಾಪು ಇದೆ, ಒಂದು ಹ್ಯಾಂಡಿಕ್ಯಾಪ್ ಇದ್ದಾನೆ ನಮ್ಮ ತಮ್ಮ. ಅಂದರೆ ನಮ್ಗೆ ಯಾರೂ ನೋಡ್ಕೊಳಕ್ಕೆ ಅಪ್ಪ ಅಮ್ಮ ಯಾರೂ ಇಲ್ಲ. ಈಗಾಗಲೇ ಒಂದು 5 ವರ್ಷದ ಮುಂಚೆ ಮನೆ ಇದೇ ಥರ ಆಗಿತ್ತು. ಎಲ್ಲರೂ ಬಂದು ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿದ್ದು, ಬಟ್ ಏನೂ ಹೆಲ್ಪ್ ಮಾಡಿಲ್ಲ ನಮಗೆ. ಈ ಸಲ ಕೇಳ್ಕೊತಾ ಇದ್ದೀನಿ, ಈಗ ಮತ್ತೆ ಅದೇ ಪ್ರಾಬ್ಲಮ್ ಆಗಿದೆ. ಈಗ ನಮಗೆ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ, ಎಲ್ಲಿ ಇರೋಕ್ಕೂ ಅನ್ನೋದು ಗೊತ್ತಾಗಲ್ಲ ನಮಗೆ. ಈಗ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ.
ಓಕೆ, ನಿಮ್ಮ ಹೆಸರು ಏನಮ್ಮ?
ನಮ್ಮ ಹೆಸರು ಶ್ವೇತಾ ಅಂತ.
ಎಷ್ಟು ಜನ ಇರ್ತೀರಾ ಮನೆಯಲ್ಲಿ ನಿಮ್ಮ?
ನಾವೀಗ ಇದು ಅಕ್ಕ, ಭಾವ, ಒಂದು ಮಗು, ಈ ಹುಡುಗ. ಅದೇ ನಮಗೆ ಸಹಾಯ ಮನೆ ಆದರೆ ಮನೆ ಕಟ್ಕೊಡ್ಬೇಕು. ನಾವು ತೀರಾ ಬಡವರು, ನಮಗೆ ಯಾರು, ನಾನು ಒಬ್ಬಳೇ ದುಡಿಯೋದು. ಬಟ್ ಎಲ್ಲ ಇದ್ದಾರೆ, ಆದರೂ ಯಾರು ಏನು ಅದು ನೋಡ್ಕೊಳೋ ಅಂತ ಏನು ಇಲ್ಲ ನಮಗೆ. ಈಗ ನಾನು ಒಬ್ಬಳು ಇರೋದ್ರಿಂದ ನಮಗೆ ನಿಮ್ಮ ಕೈಲಿ ಏನಾಗುತ್ತೋ ಮನೆ ಆದರೆ ಮನೆ ಕಟ್ಕೊಡ್ರಿ, ಇಲ್ಲಾಂದ್ರೆ ನಿಮ್ಗೆ ಏನಾಗುತ್ತೋ ಅದು ಹೆಲ್ಪ್ ಮಾಡಿಕೊಡ್ರಿ, ಅಷ್ಟು ಸಾಕು ನಮಗೆ ನಿಮ್ಮ ಕೈಲಿ.
ಏನು ಕೆಲಸ ಮಾಡ್ತೀರಾ ನೀವು?
ನಾವು ಗಾರೆ ಕೆಲ್ಸಕ್ಕೆ ಹೋಗ್ತೀವಿ.